ನಮಸ್ಕಾರ, welcome back to Edu Information Update channel. So ಇವತ್ತಿನ ವಿಡಿಯೋನಲ್ಲಿ ನಾವು Diploma in Hotel Management ಬಗ್ಗೆ ತಿಳ್ಕೊಳ್ಳೋಣ. ಸೊ diploma ಈ ಕೋರ್ಸ್ ಏನಿದೆ, ಇದು ಒಂದು ವರ್ಲ್ಡ್ನಲ್ಲಿ ಒಂದು ಬೆಸ್ಟ್ ಹಾಸ್ಪಿಟಾಲಿಟಿ ಇಂಡಸ್ಟ್ರೀಸ್ನಲ್ಲಿ ನಿಮಗೆ ಹೋಗೋ ಇಂಟ್ರೆಸ್ಟ್ ಇತ್ತು ಅಂತಂದರೆ ಈ ಕೋರ್ಸ್ನ ನೀವಿಲ್ಲಿ ಮಾಡ್ಕೋಬೋದು. ಸೊ ಈ ಕೋರ್ಸ್ ಮಾಡಿಕೊಂಡ್ರೆ ನಿಮಗೆ ಲೈಕ್ ಹೋಟೆಲ್ಸ್ನಲ್ಲಿ, ರೆಸ್ಟೋರೆಂಟ್ಸ್, ಏರ್ಲೈನ್ ಇಂಡಸ್ಟ್ರೀಸ್ ಅಥವಾ tourism industry, ಇದು ಯಾವುದೇ ಇಂಡಸ್ಟ್ರಿನಲ್ಲಿ ನಿಮಗೆ ಒಂದು ಕರಿಯರ್ನ ನೀವು ಮಾಡ್ಕೋಬೋದು. So you have a great opportunities in all these four areas. So ಇಲ್ಲಿ ಹೋಗ್ಬೋದು. ಬಟ್ ಮೈನ್ಲಿ ನಿಮಗೆ ಸ್ಕಿಲ್ ಬೇಸ್ಡ್ ಪ್ರೋಗ್ರಾಮಿಂಗ್ ಇರುತ್ತೆ. ನಿಮಗೆ ಇಲ್ಲಿ ಪ್ರಾಕ್ಟಿಕಲ್ ನಾಲೆಜ್ ಕೂಡ ಕೊಡ್ತಾರೆ ಆ್ಯಂಡ್ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಕೂಡ ನಿಮಗೆ ಈ ಕೋರ್ಸ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಕೊಡ್ತಾರೆ. ಆ್ಯಂಡ್ ನಿಮಗೆ ಸರ್ವಿಸ್ ಇಂಡಸ್ಟ್ರೀಸ್ನಲ್ಲಿ ಅಥವಾ ಮ್ಯಾನೇಜ್ಮೆಂಟ್ ರಿಲೇಟೆಡ್ ಇಂಡಸ್ಟ್ರೀಸ್ನಲ್ಲಿ ನಿಮಗೆ ಕೆಲಸ ಮಾಡೋ ಭಾಳ ಇಂಟ್ರೆಸ್ಟ್ ಇತ್ತು ಅಂತಂದರೆ ಈ ಕೋರ್ಸ್ನ ನೀವು ಮಾಡಿಕೊಂಡ್ರೆ ನಿಮಗೆ ತುಂಬ ಸಕ್ಸಸ್ ಸಿಗುತ್ತೆ ಆ್ಯಂಡ್ ಇಲ್ಲಿ ನಿಮಗೆ ಜಾಬ್ಸ್ ಕೂಡ ಸಿಗುತ್ತೆ. ಯಾಕಂತಂದರೆ ಇದು ಈಗ ಅಟ್ ಪ್ರೆಸೆಂಟ್ ನಮ್ಮ ದೇಶದಲ್ಲಿ ಮತ್ತು ಬೇರೆ ದೇಶದಲ್ಲಿ ಕೂಡ ಈ ಕೋರ್ಸಿಗೆ ತುಂಬ ಡಿಮಾಂಡ್ ಇದೆ and it is a booming industries right now. And eligibility ನೋಡೋದಾದರೆ ಇದು 1ರಿಂದ 3 ವರ್ಷದ ಕೋರ್ಸ್ ಆಗಿರುತ್ತೆ. So it varies from institution to institution. And ನೀವು 10th pass ಆದಮೇಲೆ ಅಥವಾ ನೀವು 12th pass ಆದಮೇಲೆ ಈ ಕೋರ್ಸ್ನ ಮಾಡ್ಕೋಬೋದು. ಸೊ ಈ ಕೋರ್ಸಿಗೆ ಯಾವುದೇ ಎಂಟ್ರೆನ್ಸ್ ಎಕ್ಸಾಮ್ ಇರೋದಿಲ್ಲ. ಬಟ್ ಇಲ್ಲಿ ಒಂದು ಏಜ್ ಲಿಮಿಟ್ ಇರುತ್ತೆ. ಇದು 17 years to 25 years ಒಳಗಡೆ ಇದ್ದರೆ ಮಾತ್ರ ಈ ಕೋರ್ಸ್ನ, diploma ಕೋರ್ಸ್ನ ಮಾಡ್ಕೊಳಕ್ಕೆ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಸಿಲೆಬಸ್ ಅಂಡ್ Subjects ನೋಡೋದಾದರೆ ಇಲ್ಲಿ front office operations, food productions, like housekeeping management, food and beverage services, hotel accounting and customer service. So ಇವೆಲ್ಲ ಕೋರ್ಸ್ ಬಗ್ಗೆ ನಿಮಗೆ ಇಲ್ಲಿ ಕಲಿತೀರಾ. ಸೊ ಇನ್ ಡೀಟೇಲ್ ಆಗಿ ನಿಮಗೆ ಇಲ್ಲಿ ಹೇಳ್ಕೊಡ್ತಾರೆ. ಮುಂದೆ ಹೋಗೋಕ್ಕಿಂತ ಮೊದಲೇ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಈ ಥರ ಬೇರೆ ಬೇರೆ ಕೋರ್ಸ್ ಬಗ್ಗೆ ನಿಮಗೆ ಅಪ್ಡೇಟ್ಸ್ ರೆಗ್ಯುಲರ್ಲಿ ನಾನು ನಿಮಗೆ ಕೊಡ್ತಾ ಇರ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು skills you will learn. So ಯಾವ್ಯಾವ ಸ್ಕಿಲ್ಸ್ ನೀವು ಇಲ್ಲಿ ಕಲಿತೀರಾ ಅಂತೇಳಿ ನೋಡೋದಾದರೆ ಈ ಕೋರ್ಸ್ ಮಾಡಿಕೊಂಡ್ರೆ ನೀವಿಲ್ಲಿ ಕಮ್ಯುನಿಕೇಷನ್ ಸ್ಕಿಲ್ಸ್ ಕಲಿತೀರಾ. ಅಂದರೆ ಯಾರ ಜೊತೆ ಹೆಂಗೆ ಮಾತಾಡಬೇಕು, ಯಾರ ಜೊತೆ ಏನು ಮಾತಾಡಬೇಕು ಅಂತ ಅನ್ನೋದು, ಆಮೇಲೆ ಕಸ್ಟಮರ್ಸ್ನ ಯಾವ ಥರ ನೀವಿಲ್ಲಿ ಹ್ಯಾಂಡಲ್ ಮಾಡಬೇಕು. ಸೊ ಬೇರೆ ಬೇರೆ ಕಸ್ಟಮರ್ಸಲ್ಲಿ ಬರ್ತಾರೆ, ಸೊ ಅವ್ರನ್ನ ಯಾವ ಥರ ಹ್ಯಾಂಡಲ್ ಮಾಡಬೇಕು. ಇವೆಂಟ್ ಮ್ಯಾನೇಜ್ಮೆಂಟ್ ಬೇಸಿಕ್ಸ್ ಬಗ್ಗೆ ನೀವು ಇಲ್ಲಿ ಕಲಿತೀರಾ. ಸಾಫ್ಟ್ ಸ್ಕಿಲ್ಸ್ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್, ಏನಾದರೂ ಪ್ರಾಬ್ಲಮ್ಸ್ ಆಯಿತು ಅಂತಂದರೆ ಅದನ್ನು ಯಾವ ಥರ ಹ್ಯಾಂಡಲ್ ಮಾಡಬೇಕು ಅಂತ ಅನ್ನೋದು ನಿಮಗೆ ಇಲ್ಲಿ ಕಲಿಸ್ಕೊಡ್ತಾರೆ. Plus team work and time management ಬಗ್ಗೆ ಕೂಡ ನಿಮಗಿಲ್ಲಿ ಹೇಳ್ಕೊಡ್ತಾರೆ. ಸೊ ಇವೆಲ್ಲ ಸ್ಕಿಲ್ಸ್ ಈ ಕೋರ್ಸ್ ಮಾಡಿಕೊಂಡ್ರೆ ನೀವು ಕಲಿತೀರಾ. ನೆಕ್ಸ್ಟ್ ಬಂದ್ಬಿಟ್ಟು ಕರಿಯರ್ ಅಪಾರ್ಚುನಿಟೀಸ್ ನೋಡೋದಾದ್ರೆ, ಸೊ ಹೋಟೆಲ್ಸ್ನಲ್ಲಿ ಜಾಬ್ ಸಿಗುತ್ತೆ, ರೆಸಾರ್ಟ್ಸಲ್ಲಿ ನಿಮಗೆ ಜಾಬ್ ಸಿಗುತ್ತೆ, ರೆಸ್ಟೋರೆಂಟ್ಸ್, ಕೇಟರಿಂಗ್ ಕಂಪ್ನೀಸ್ನಲ್ಲಿ, ಏರ್ಲೈನ್ಸ್, ಕ್ರೂಸ್ ಶಿಪ್ಸ್ನಲ್ಲಿ ನಿಮಗೆ ಜಾಬ್ ಸಿಗುತ್ತೆ, event management companies, travel agency, tourism department. So ಇವೆಲ್ಲ ಏರಿಯಾಸ್ನಲ್ಲಿ ಆರ್ ಇನ್ ಆಲ್ ಸೆಕ್ಟರ್ಸ್ ನಿಮಗೆ ಇಲ್ಲಿ ಜಾಬ್ ಅವೈಲಬಲ್ ಇದೆ, ನಿಮಗೆ ಜಾಬ್ ಸಿಗುತ್ತೆ. ನೆಕ್ಸ್ಟ್ ಜಾಬ್ ರೋಲ್ಸ್, ಯಾವ್ಯಾವ ಜಾಬ್ ರೋಲ್ಸ್ ನಿಮಗೆ ಸಿಗುತ್ತೆ ಅಂತ ಹೇಳಿ ನೋಡೋದಾದ್ರೆ ಇಲ್ಲಿ ಫ್ರಂಟ್ ಆಫೀಸ್ ಅಸಿಸ್ಟೆಂಟ್. ಸೊ ನಿಮ್ಮ ಸ್ಯಾಲ್ರಿ ಪ್ಯಾಕೇಜ್ ಬಂದ್ಬಿಟ್ಟು 12,000 to 18,000 per month ನಿಮಗೆ ಇಲ್ಲಿ ಸಿಗುತ್ತೆ. This is all for freshers. Next ಬಂದ್ಬಿಟ್ಟು ನಿಮಗೆ ಲೈಕ್ ಸ್ಟೇವರ್ಡ್ಸ್ ಆಗಿ ನಿಮಗೆ ಜಾಬ್ ಸಿಗುತ್ತೆ. ಇಲ್ಲಿ 10,000 to 20,000 per month. Housekeeping supervisors ಆದರೆ 12,000 to 20,000 per month ನಿಮಗೆ ಸ್ಯಾಲ್ರಿ ಇರುತ್ತೆ. ಗೆಸ್ಟ್ ರಿಲೇಷನ್ ಎಕ್ಸಿಕ್ಯೂಟಿವ್ಸಿಗೆ 15,000 to 25,000 per month salary ಸಿಗುತ್ತೆ. ಹೈಯರ್ ಎಜುಕೇಷನ್ ಅಂದರೆ ನೀವು ಈ diploma ಮಾಡ್ಕೊಂಡ್ಮೇಲೆ ಮುಂದೆ ಹೈಯರ್ ಎಜುಕೇಷನ್ ಮಾಡ್ಬೋದಾ ಅಂತೇಳಿ ಅಂದರೆ, yes, you can do it. So ನೀವು ಬ್ಯಾಚುಲರ್ಸ್ ಆಫ್ Hotel Management ಈ ಕೋರ್ಸ್ನ ನೀವು ಮಾಡ್ಕೋಬಹುದು. ಅದಾದಮೇಲೆ BSc in hospital and hotel administration ಕೂಡ ನೀವು ಮಾಡ್ಕೋಬಹುದು. ಅಥವಾ ಇವೆರಡು ಬೇಡ ಅಂತಂದರೆ ನೀವು diploma ಆರ್ ಸರ್ಟಿಫಿಕೇಶನ್ ಕೋರ್ಸ್ ಇರುತ್ತೆ, ಅದನ್ನು ಕೂಡ ನೀವು ಮಾಡ್ಕೋಬಹುದು. ಈ ಕೋರ್ಸ್ನ ಓದಿದ್ರೆ ನಿಮಗೆ ಅಬ್ರಾಡ್ನಲ್ಲಿ ಕೂಡ ಹಾಸ್ಪಿಟಾಲಿಟಿ ಇಂಡಸ್ಟ್ರೀಸ್ನಲ್ಲಿ ನಿಮಗೆ ಜಾಬ್ ಸಿಗುತ್ತೆ. And this course is not only in demand in India, but ಬೇರೆ ಕಂಟ್ರೀಸ್ನಲ್ಲೂ ಇದಕ್ಕೆ ತುಂಬ ಡಿಮಾಂಡ್ ಇದೆ. ಸೊ ಈ ಕೋರ್ಸ್ನ ಯಾಕೆ ಮಾಡ್ಕೋಬೇಕು ಅಂತೇಳಿ ಪ್ರಶ್ನೆ ಇದ್ದರೆ, ಲೈಕ್ ಸ್ಟಿಲ್ ಏನು ನಿಮಗೇನಾದರೂ ಡೌಟ್ ಇದ್ದರೆ, ಈ ಕೋರ್ಸ್ ಮಾಡಿಕೊಂಡ್ರೆ ಗ್ಲೋಬಲ್ ಇಂಡಸ್ಟ್ರೀಸಲ್ಲಿ, that is throughout the whole world, ನಿಮಗೆ ಒಂದು ಕರಿಯರ್ ಇದೆ. ಆ್ಯಂಡ್ ಈ ಕೋರ್ಸ್ ಮಾಡಿಕೊಂಡ್ರೆ ಇಲ್ಲಿ ತುಂಬ ಡಿಮಾಂಡ್ ಇದೆ ಈ ಕೋರ್ಸಿಗೆ. ಸೆಕೆಂಡ್ is ಇನ್ ಒಂದು dynamic, creative and people oriented field ಆಗಿರುತ್ತೆ. ಸೊ ನಿಮಗೆ ಪೀಪಲ್ ಜೊತೆ ಬೆರೆಯೋದು, ಮಿಕ್ಸ್ ಆಗೋದು, ಅವ್ರ ಬಗ್ಗೆ ಇಂಟ್ರಾಕ್ಟ್ ಮಾಡೋಕ್ಕೆ ನಿಮಗೆ ಇಷ್ಟ ಇದ್ದರೆ, ಒಂದು ಕ್ರಿಯೇಟಿವ್ ಫೀಲ್ಡ್ನಲ್ಲಿ ಹೋಗೋ ಇಂಟ್ರೆಸ್ಟ್ ಇದ್ದರೆ ಈ ಕೋರ್ಸ್ ನಿಮಗಾಗಿ. ಮತ್ತು ನಿಮಗೆ ಟ್ರಾವೆಲ್ ಮಾಡಬೇಕು, ವರ್ಲ್ಡ್ ವೈಡ್ ಟ್ರಾವೆಲ್ ಮಾಡಬೇಕಂತೇಳಿ ಇಂಟ್ರೆಸ್ಟ್ ಇದ್ದರೆ ಅಥವಾ ವರ್ಲ್ಡ್ ವೈಡ್ ವರ್ಕ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಈ ಕೋರ್ಸ್ನ ಮಾಡ್ಕೋಬೋದು. ಆ್ಯಂಡ್ ಲೈಕ್ ನಿಮಗೆ ಲೈಫ್ ಸ್ಕಿಲ್ಸ್ ನಿಮಗೆ ಕಲಿಯೋ ಇಷ್ಟ ಇತ್ತು, ನಿಮಗೆ ಇಂಟ್ರೆಸ್ಟ್ ಇತ್ತು, ಲೈಕ್ ಕಾನ್ಫಿಡೆನ್ಸ್, ಎಟಿಕ್ವಿಟೀಸ್, ಲೀಡರ್ಶಿಪ್ ಎಲ್ಲ ಇಲ್ಲಿ ಈ ಕೋರ್ಸಲ್ಲಿ ನೀವು ಇಲ್ಲಿ ಕಲಿತೀರಾ. ಸೊ ಇದೇ ಥರ ಸಾಕಷ್ಟು ಕೋರ್ಸ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಸೊ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಚಾನಲ್ನ ಲೈಕ್ ಮಾಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಆ್ಯಂಡ್ ನೋಟಿಫಿಕೇಶನ್ ಬೆಲ್ ಕೂಡ ಆನ್ ಮಾಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಅದರ ಇನ್ಫಾರ್ಮೇಷನ್ ಸಿಗುತ್ತೆ. So thank you for watching and see you all in my next video. Till then, stay safe, stay healthy.